ಅದೇ ರೀತಿಯಂದು ವಿಶೇಷವಾಗಿ ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ಕೊತೀನಿ. ನಾಳೆ ನಮ್ಮ ಕನ್ನಡ ಏನು ರಥ ಬರ್ತಾ ಇದೆ, ನಾಳೆ ಮುಡುನೂರಿಗೆ 2 ಗಂಟೆಗೆ ರಥ ಬರ್ತಾ ಇದೆ. ನಾನು ಸಹ ಖಂಡಿತವಾಗ್ಲೂ ಭಾಗವಹಿಸಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೀನಿ. ಎಲ್ಲ ಕನ್ನಡ ಪರ ಸಂಘಟನೆಗಳು ಬಂದು ಈ ರಥವನ್ನು ಆಹ್ವಾನ ಮಾಡಿ, ಒಂದು ತಮಟೆ ಒಡೆ ಮುಖಾಂತರವಾಗಿ ಆಹ್ವಾನ ಮಾಡಿ ನಮ್ಮ ಮುಳಬಾಗಿಲಲ್ಲಿ ಕನ್ನಡ ಹಬ್ಬವನ್ನು ಮಾಡಬೇಕಂತ ನಾಳೆ 2 ಗಂಟೆಗೆ ಒಬ್ಬ ಶಾಸಕರ ಕಡೆಯಿಂದ ಎಲ್ಲ ಸಂಘಟನೆಗಳು ಕೂಡ ಬರ್ಮಾಡ್ಕೊಳ್ಳೋಕೆ ಒಂದು ಅವಕಾಶ ಕೇಳ್ತಾ ಇದ್ದೀನಿ. ದಯವಿಟ್ಟು ಬನ್ನಿ, ನಮ್ಮ ಹಬ್ಬವನ್ನು, ನಮ್ಮ ರಥವನ್ನು ಅದ್ದೂರಿಯಾಗಿ ಆಚರಿಸೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಸೊ ಮುಖ್ಯವಾಗಿ
ಅದೇ ರೀತಿಯಂದು ವಿಶೇಷವಾಗಿ ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ಕೊತೀನಿ. ನಾಳೆ ನಮ್ಮ ಕನ್ನಡ ಏನು ರಥ ಬರ್ತಾ ಇದೆ, ನಾಳೆ ಮುಡುನೂರಿಗೆ 2 ಗಂಟೆಗೆ ರಥ ಬರ್ತಾ ಇದೆ. ನಾನು ಸಹ ಖಂಡಿತವಾಗ್ಲೂ ಭಾಗವಹಿಸಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೀನಿ. ಎಲ್ಲ ಕನ್ನಡ ಪರ ಸಂಘಟನೆಗಳು ಬಂದು ಈ ರಥವನ್ನು ಆಹ್ವಾನ ಮಾಡಿ, ಒಂದು ತಮಟೆ ಒಡೆ ಮುಖಾಂತರವಾಗಿ ಆಹ್ವಾನ ಮಾಡಿ ನಮ್ಮ ಮುಳಬಾಗಿಲಲ್ಲಿ ಕನ್ನಡ ಹಬ್ಬವನ್ನು ಮಾಡಬೇಕಂತ ನಾಳೆ 2 ಗಂಟೆಗೆ ಒಬ್ಬ ಶಾಸಕರ ಕಡೆಯಿಂದ ಎಲ್ಲ ಸಂಘಟನೆಗಳು ಕೂಡ ಬರ್ಮಾಡ್ಕೊಳ್ಳೋಕೆ ಒಂದು ಅವಕಾಶ ಕೇಳ್ತಾ ಇದ್ದೀನಿ. ದಯವಿಟ್ಟು ಬನ್ನಿ, ನಮ್ಮ ಹಬ್ಬವನ್ನು, ನಮ್ಮ ರಥವನ್ನು ಅದ್ದೂರಿಯಾಗಿ ಆಚರಿಸೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಸೊ ಮುಖ್ಯವಾಗಿ.